Hi hello friends, welcome back to my channel. Friends, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ ಉತ್ತರ ಕನಾ೯ಟಕದ ಜೊಳದ ರೊಟ್ಟಿ. jolada rotti ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ನಾನು ತೋರಿಸ್ಕೊಡಕತ್ತೀನಿ ನೋಡಿರಿ. ಇಲ್ಲಿ ನಾನು ಸಾನ್ಗಿ ತೊಗೊಂಡ ಹಿಟ್ಟನ್ನು ಜರಡಿ ಇಟ್ಕೊಂಡೀನಿ. ಅದಾದ್ಮ್ಯಾಗ ನೋಡಿರಿ, ಹಿಟ್ಟನ್ನು ಈ ರೀತಿ ಗುಂಡಗೆ ಮಾಡ್ಕೊಂಡೀನಿ. ಅದರೊಳಗಡೆ ನೀರು ಹಾಕ್ಕೋಬೇಕು, ಕುದಿಯುವಂಥ ನೀರು. ಈ ಕುದಿಯುವಂಥ ನೀರು ಯಾಕಪ್ಪ ಅಂದ್ರೆ ಜಿಗಿಟ್ ಸಲುವಾಗಿ ಹಿಟ್ಟನ್ನು ಜಿಗಿಟ್ ಹಾಕ್ಕೊಂಡು ರೊಟ್ಟಿ ಮಾಡ್ಬೇಕ್ರಿ ಫ್ರೆಂಡ್ಸ. ಅದಾದ್ಮ್ಯಾಗ ಜಿಗಿಟ್ ಹಾಕ್ಕೊಂಡಿದ್ದನ್ನು ನಾ ಇಲ್ಲಿ ಮುಚ್ಕೊಂಡೀನಿ ರೀ. ಅಂದ್ರೆ ಸ್ವಲ್ಪ ಅದ್ರ ಮೇಲೆ ಸರ್ಸ್ಕೊಂಡ್ಬಿಡ್ಬೇಕು, ಅಂದ್ರೆ ಜಲ್ದಿ ಆರ್ತೈತದ. ಅದ್ರ ಸಲುವಾಗಿ ನೋಡಿರಿ ಈ ರೀತಿ ಮುಚ್ಚಿಟ್ಟೀನಿ ಇದನ್ನು. ಅದಾದ ನಂತರ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು, ಸ್ವಲ್ಪ ಒಳಗಿಂದೆಲ್ಲ ಬಿಸಿನ ಇರ್ತೈತೆ, ಹಂಗೆ ತಣ್ಣಗಾಕ್ಬಿಟ್ಟು ಈ ರೀತಿ ಇದನ್ನು ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಎಲ್ಲ ಹಿಟ್ಟಿಗೆ ಅದು ಬಿಸಿ ತಾಗಬೇಕ್ರಿ. ಅದ್ರ ಸಲುವಾಗಿ ಈ ರೀತಿ ಮಿಕ್ಸ್ ಮಾಡ್ಕೋರಿ ಇದನ್ನು. ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೋರಿ. ಹಂಗೆ ಈ ಕಡೆ ತೆವಿನೂ ಕಾಯಕ್ಕಿಟ್ಟೀನಿ ನಾನು. ಈ ರೀತಿ ಇದನ್ನು ನಾದ್ಕೋಬೇಕು, ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡ್ಕೋತಕ. ಅದಾದ್ಮ್ಯಾಗ ನಾವು ಚಪಾತಿಗೆ ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಹಿಟ್ಟು ನಾದ್ಕೋಬೇಕ್ರಿ. ಹಿಂಗೆ ನೋಡಿರಿ, ಈ ರೀತಿ ನಾದ್ಕೋಬೇಕು ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ಅದಾದ್ಮ್ಯಾಗ ನೋಡಿರಿ, ಈ ರೀತಿ ಆಯ್ತಿದು ಹಿಟ್ಟು ಎಲ್ಲ ಕೂಡಿ ನಾದ್ಕೋಬೇಕೀಗ. ಈ ರೀತಿ ನಾದ್ಕೋರಿ. ನೋಡಿರಿ, ಈಗ ಹಿಟ್ಟು ಒಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಆಯ್ತಿದ. ಇದನ್ನು ಮತ್ತೊಮ್ಮೆ ಹಿಟ್ಟು ಭಾಳ ಐತಿ, ಅದ್ರ ಸಲುವಾಗಿ ಮತ್ತೊಮ್ಮೆ ಇನ್ನೊಮ್ಮೆ ಹಿಂಗೆ ಚರ ಚರ ನಾದ್ಕೋಬೇಕು ನೋಡಿರಿ, ಅಂದ್ರೆ ರೊಟ್ಟಿ ಚಲೋ ಬರ್ತಾವೆ. ಈಗ ಫೈನಲಿ ಹಿಟ್ಟೆಲ್ಲ ರೆಡಿ ಆಯಿತು. ಈ ರೀತಿ ಮಾಡ್ಕೋರಿ ಕರೆಕ್ಟಾಗಿ. ಈಗ ಹದ ಬಂತ್ರಿ ಈಗ ಹಿಟ್ಟಿಗೆ. ಇದಕ್ಕೆ ಇನ್ನು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈ ರೀತಿ ಉಳಿ ಮಾಡ್ಕೋಬೇಕ್ರಿ ಇದನ್ನು. ನೋಡಿರಿ, ಈ ರೀತಿ ಗುಂಡ ಶೇಪ್ ಕೊಟ್ಟು ಒಂದು ಉಳಿ ಮಾಡ್ಕೋಬೇಕು. ಉಳಿ ಆದ್ಮ್ಯಾಗ ಇದನ್ನು ಈ ರೀತಿ ಗುಂಡು ಮಾಡ್ಕೋಬೇಕು ಒಂದು ಇದ್ರ ಟೈಪ. ಅದಾದ್ಮ್ಯಾಗ ಈ ರೀತಿ ರೊಟ್ಟಿ ತಟ್ಕೋಬೇಕ್ರಿ, ಅಂದ್ರೆ ರೊಟ್ಟಿ ಬಡಿಬೇಕು ಇದನ್ನು. ಈ ಮಗ್ಗಲ್ಗೆ ಕೈ ಹಚ್ಚಿ ಹಿಂಗೆ ರೊಟ್ಟಿ ಬಡಿಬೇಕ್ರಿ. ನೋಡಿರಿ, ಎರಡು ಕೈಯಿಂದ ಬಡ್ದಾಗ ರೊಟ್ಟಿ ಎಷ್ಟು ದೊಡ್ಡದಾಗ್ತೈತೆ ಅಂಥೇಳಿ ನಿಮ್ಗೆ ಕಾಣಾಕ್ತೈತಿ. ತಳಗ ಹಿಟ್ಟು ಹಾಕಿ ಮತ್ತು ಕೈಗೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ಜಾಡ್ಸ್ಕೊಂಡು ಈ ರೀತಿ ರೊಟ್ಟಿನ ಬಡಿಬೇಕ್ರಿ ಇದನ್ನು. ನೀವು ಎಷ್ಟು ಬಡಿತಿರಲ್ಲ ಅಷ್ಟು ದೊಡ್ಡದು ರೊಟ್ಟಿ ಆಗ್ತೈತಿ, ಅಷ್ಟು ತೆಳು ಬರ್ತಾವೆ ರೊಟ್ಟಿ. ಈಗ ನೋಡಿರಿ, ರೊಟ್ಟಿನ ನಾ ತವ್ಯಾಗ ಹಾಕತ್ತೀನಿ. ತವ್ಯಾಗ ಹಾಕಿದಾದ್ಮ್ಯಾಗ ಇದಕ್ಕೆ ಒಂದು ಅರ್ವಿ ಇಟ್ಕೊಂಡು ನೀರು ಹಚ್ಚತ್ತೀನಿ. ನೀವು ಕಾಟನ್ ಆದರೂ ಯೂಸ್ ಮಾಡ್ಬೋದು ಅರ್ವಿ, ಇಲ್ಲಾಂದ್ರೆ ಮತ್ತು ಯಾವುದಾದ್ರೂ ಯೂಸ್ ಮಾಡ್ಬೋದು. ಅದಾದ್ಮ್ಯಾಗ ನೀರು ಇಂಗುತಕ ಇನ್ನೊಂದು ಉಳ್ಳಿ ಮಾಡಬೇಕು. ರೊಟ್ಟಿ ಹಚ್ಚಿದ ನೀರು ಆರಿದ ಮ್ಯಾಗ ರೊಟ್ಟಿನ ಈ ರೀತಿ ತಿರುವಿ ಹಾಕ್ಕೋಬೇಕ್ರಿ. ಅದನ್ನು ನೋಡಿರಿ, ರೊಟ್ಟಿ ಎಷ್ಟು ಚಂದ ಬೇದ್ ಬಂದೈತೆ ಅಂಥೇಳಿ. ಅದೇ ರೀತಿ ಮತ್ತೊಂದು ಇನ್ನೊಂದು ರೊಟ್ಟಿನ ರೆಡಿ ಮಾಡ್ಕೊಳತ್ತೀನಿ ನಾ ಇಲ್ಲಿ. ಹಂಗೆ ರೊಟ್ಟಿನ ಬಡ್ಯಾಕತ್ತೀನಿ ನೋಡಿರಿ. ಈಗ ರೊಟ್ಟಿ ಬೇದತ್ತಿದ, ಇದನ್ನು ಉಲ್ಟಾ ಸೈಡ್ ನಾ ಈಗ ತಿರುವಿ ಹಾಕ್ಕೊಂಡೀನಿ ರೀ. ಈಗ ನೋಡಿರಿ ರೊಟ್ಟಿ ಎಷ್ಟು ಮಸ್ತ್ ಉಬ್ಬಿ ಬರಾಕ್ತೈತಂತ. ಎಣ್ಣೆ ಒಳಗೆ ಪೂರಿ ಯಾವ ರೀತಿ ಹಾಕಿದಾಗ ಹೆಂಗೆ ರೊಟ್ಟಿ ಉಬ್ಬಿ ಬರ್ತೈತಲ್ಲ, ಆ ರೀತಿ ರೊಟ್ಟಿ ಉಬ್ಬಿ ಬರ್ತೈತಿ. ಇಷ್ಟು ಮಸ್ತ್ ಆಕ್ಕವು jolada rotti. Jolada rotti ಹೆಂಗೆ ಅದಾವ ಅಂಥೇಳಿ ಕಮೆಂಟ್ ಮಾಡಿರಿ.